ಈ ಪೊಲೀಸ್ ಪಾಟೀಲ್ ಭದ್ರಗೌಡ ಕಳ್ಳತನದಿಂದ ಲಂಡನ್ಗೆ ಕಳಿಸುತ್ತಿರುವ ಗಾಂಜಾ ಮಾಲನ್ನು ಹಿಡಿದು ಈ ಭದ್ರಗೌಡನ ಕಡೆಯವರನ್ನು ಅರೆಸ್ಟ್ ಮಾಡಿರುವ ಪುಣ್ಯ ಈ ವಿಶ್ವನಾಥ್ ವಿಶ್ವಕ್ಕೆ ತಾನೇ ಗಂಡುಗಲೆ ಎಂದು ಪುಣ್ಣನಂತೆ ಮುಂದೆ ಸಾಗಿ ತನ್ನ ಸಾವನ್ನು ತಾನೇ ತೋಡ್ಕೊಳ್ತಿರುವನಲ್ಲ ಆ ಇನ್ಸ್ಪೆಕ್ಟರ್ ವಿಶ್ವನಾಥ್. ಕಾಡುಗಳ ದತ್ತ ಚೂರ ಈರಪ್ಪನ್ನು ಹಿಡಿದು ಸರ್ಕಾರದ ಗೋಲ್ಡ್ ಮೆಡಲ್ ಅನ್ನು ಪಡೆದು ಡಿಪಾರ್ಟ್ಮೆಂಟಿನ ಕೀರ್ತಿ ತರುತ್ತೇನೆಂದು ಸಟ್ಟು ಹೊಡೆದ ಹೋದ ನಿನ್ನಂತ ಎಷ್ಟೋ ಜನ ಸೂರ ಪೊಲೀಸರು ಈರಪ್ಪನ ಪುಣ್ಯತನಕ್ಕೆ ತುತ್ತಾಗಿ ದಫನವಾಗಿ ಸತ್ತು ಸುಡುಗಾಡು ಸೇರಿದಂತೆ ನೀನೊಂದು ಈ ಗೌಡನ ದರ್ಪಕ್ಕೆ ತುತ್ತಾಗಿ ದಫನವಾಗುವೆ. ಈ ಗೌಡನ ಕೈಯಲ್ಲಿ ಸರ್ಕಾರದ ಹುಲಿಯನ್ನು ಬಿರುದು ಪಡೆದು ಶಿವಪಾರ್ವತಿಯರಂತೆ ಬಾಳುತ್ತಿರುವ ನಿಮ್ಮಿಬ್ಬರ ಗಂಡ ಹೆಂಡತಿಯರನ್ನು ಆಗಮಿಸಿ ಹಾಲು ಸಕ್ಕರೆ ಅಂತಿದ್ದ ನಿಮ್ಮ ಸಂಸಾರವನ್ನು ಚಿತ್ರ ವಿಚಿತ್ರನ ಮಾಡದಿದ್ದರೆ ನನ್ನ ಹೆಸರು ಪಾಟೀಲ್ ವೀರಭದ್ರಗೌಡನೇ ಅಲ್ಲ.
ಬಾರು ನನ್ನ ರಾಜ, ನಿನಗೆ ನೀನೆ ಮಹಾರಾಜ, ಆತ್ಮಬಲದತ್ರ.
ಏ ಗರುಡರಾಜ!
ಜಗವೇ ಒಂದು ರಣರಂಗ, ಇರುಳು ನಿನ್ನ ಸಂಗ, ಬಾರು ಬಾರು ನನ್ನ ರಾಜ. ಜಗವೇ ಒಂದು ರಣರಂಗ, ಬಾರು ಬಾರು ನನ್ನ ರಾಜ, ಜಗವೇ ಜಗದ ಮಹಾಮಂತ್ರ.
ನಿನಗೆ ನೀನು ಮಹಾರಾಜ.
ಈ ಗಂಡುಗಲಿ ಗೌಡರಾಜನ ಸಿಂಹದ ಗೋಗಳಿಗೆ ಬಂದು ಪುಣ್ಯಾರಿನ ಕತ್ತೆ.
ಹಿಂದೆ ದಿಲ್ಲಿಯಲ್ಲಿ ಕಾರ್ ಆಕ್ಸಿಡೆಂಟಿನ ರಕ್ತದ ಮಡಲಿನಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವಾಗ ನಿನ್ನ ರಕ್ತ ಕೊಟ್ಟು ನನ್ನ ಪ್ರಾಣ ಉಳಿಸಿದಲ್ಲ, ಅವನೇ ನಾನು.
ಅಂದರೆ ನೀನು
ಬೆಂಗಳೂರಿನ ಗಾಂಜಾ ಸ್ಮಗ್ಲರ್ ವೀರಭದ್ರಗೌಡನಲ್ಲವೇ?
ನೀವ ಗಾಂಜಾ ಸ್ಮಗ್ಲರ್ ವೀರಭದ್ರಗೌಡರು ಬಹಳ ದಿವಸಕ್ಕೆ ಈ ಗೌಡರಾಜರಿಗೆ ಬೆಟ್ಟಾಗಲು ಬಂದ ಕಾರಣ?
ಗೌಡರಾಜ್, ನಮ್ಮಿಬ್ಬರ ಸ್ನೇಹ ಸಂಬಂಧ ಚಿರಕಾಲ ಉಳಿಯಬೇಕಾದರೆ ನೀನು ನನಗೊಂದು ಸಹಾಯ ಮಾಡಬೇಕು.
ಅಂದರೆ ನಿನ್ನ ಮಾತಿನ ಅರ್ಥ?
ನಾಳೆ ಜನವರಿ 26ರ ಪ್ರಜಾ ರಾಜ್ಯೋತ್ಸವ ದಿನ.
ನಾಳೆ ಜನವರಿ 26ರಂದು ಪ್ರಜಾ ರಾಜ್ಯೋತ್ಸವ ದಿನ ಜನಮದ 10 ವರ್ಷ ಬಾಲಕರಿಗೆ ಸಹ ಗೊತ್ತು.
ಹಾಗಲ್ಲ.
ಅಂತವ್ರನ್ನ ಸತ್ತು ತಡೆದುತ್ತಿದ್ದೀವಿ.
ಹಾಗಲ್ಲ ಗೌಡ್ರಾಜ್, ನಾಳೆ ಜನವರಿ 26ರ ಪೊಲೀಸ್ ಡಿಪಾರ್ಟ್ಮೆಂಟಿನ ಪರವಾಗಿ ಈ ಊರಿಗೆ ಹೊಸದಾಗಿ ಬಂದಿರುವ ಪೊಲೀಸ್ ಆಫೀಸರ್ ಇನ್ಸ್ಪೆಕ್ಟರ್ ವಿಶ್ವನಾಥ್ ಧ್ವಜಾರೋಹಣ ಮಾಡುತ್ತಾನೆ. ಬಟ್ ಅವನು ಧ್ವಜಾರೋಹಣ ಮಾಡುವಕ್ಕಿಂತ ಪೂರ್ವದಲ್ಲಿ ಆ ಈಶ್ವರನಾಥನನ್ನು ಯಮಲೋಕಕ್ಕೆ ಟ್ರಾನ್ಸ್ಫರ್ ಮಾಡಬೇಕು.
ಅಂದರೆ ನಿನ್ನ ಮಾತಿನ ಅರ್ಥ?
ಆ ಬಂಡ ಬಡ್ಡಿ ಮಗ ಈಶ್ವರನಾಥನನ್ನು ನೀ ಕೊಲೆ ಮಾಡಬೇಕು.
ಆ ಈಶ್ವರನಾಥನ ಕೊಲೆ ಮಾಡಲಿಕ್ಕೆ ಕಾರಣ?
ನಾನು ಕಳಿಸುತ್ತಿರುವ ಗಾಂಜಾ ಮಾಲನ್ನು ಹಿಡಿದು ಅಟ್ಯಾಕ್ ಮಾಡಿ ನಮ್ಮೆಲ್ಲರನ್ನು ಲಾಕಪ್ಗೆ ಹಾಕಿದ್ದಾನೆ. ನಾವು ನಮ್ಮ ಕಡೆಯವರನ್ನು ಅರೆಸ್ಟ್ ಕೋರ್ಟ್ಗೆ ಹಾಜರು ಪಡಿಸುತ್ತಿದ್ದಾನೆ. ಬಟ್ ಆ ಈಶ್ವರನಾಥ ಇನ್ಸ್ಪೆಕ್ಟರ್ ವಿಶ್ವನಾಥ್ ಕೋರ್ಟಿಗೆ ಹಾಜರು ಪಡಿಸುತ್ತಿದ್ದಾನೆ.
ಆ ಈಶ್ವರನಾಥನ ಕೊಲೆ ಮಾಡಲಿಕ್ಕೆ ಕಾರಣ?
ಈ ಕೆಲಸ ನೀನು ಮಾಡಿಕೊಟ್ರೆ ನಿನಗೆ 8 ಲಾಖ್ ಕೊಡ್ತೇನೆ.
ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗೆ, ಇನ್ಸ್ಪೆಕ್ಟರ್ ಮಾಡ್ರಿಗೆ ಕೇವಲ ಜಿಜಿ 1 ಲಾಖ ಇದು ಮಾತ್ರ ನಿನ್ನ ಸಾಧ್ಯವಿಲ್ಲ.
2 ಲಾಖ್ ಕೊಡ್ತೇನೆ, ಓಕೆನಾ?
ಗೌಡ್ರೆ, ನಿಮ್ಮಂತ ಕಚಡ ಮನುಷ್ಯರ ಜೊತೆ ನಾನು ಯಾರು ಕುಂಡ್ರೋದಿಲ್ಲ. ಬಂದದರಿಗೆ ಸುಂಕ ಅನ್ನೋದು ಟು ರೈಟ್ ರೈಟ್.
2 ಲಾಖ್ ಕಡಿಮೆ ಆದರೆ 5 ಲಾಖ್ ಕೊಡ್ತೇನೆ, ಓಕೆನಾ?
Okay, done.
ನೋಡು ಗೌಡ್ರೆ, ಹಣ ನೀರಿನಂತೆ ಖರ್ಚಾದರೂ ಚಿಂತೆ ಇಲ್ಲ. ಬಟ್ ಹಿಡಿದ ಕೆಲಸ ಮಾತ್ರ ಸಕ್ಸಸ್ ಆಗಲೇಬೇಕು.
ಈ ಗೌಡರಾಜ ಮಾತು ಕೊಟ್ಟ ಡೀಲಿಗೆ ಒಪ್ಪಿಕೊಂಡ್ರೆ ಮುಗಿಯಿತು. ಈ ಗೌಡರಾಜನ ರುಂಡ ಬಿದ್ದರೂ ಸರಿ, ಹಿಡಿದ ಕೆಲಸ ಮುಗಿಸ್ತಾ ಕೈ ಬಿಡದಲ್ಲ ಈ ಹಠವಾದಿ ಗೌಡರಾಜ.
ಆಯ್ತು, ನಾನು ಬರ್ತೇನೆ.
ಇನ್ಸ್ಪೆಕ್ಟರ್ ವಿಶ್ವನಾಥ್, ಕರ್ನಾಟಕ ಪೊಲೀಸ್ ಟೈಗರ್ ಎಂದು ಬಿರುದು ಪಡೆದು ದಿಟ್ಟವಾಗಿ ಹೆಜ್ಜೆಯಿಟ್ಟು ಗೌಡನ ಕಡೆಯನ್ನು ಕೋರ್ಟ್ ಕೊಡ್ಸಿಟ್ರಿಯಾ? ಅದು ಮಾತ್ರ ನಿನ್ನಿಂದ ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಒಳ್ಳೆ ಮಾತಿನಿಂದ ಈ ಗೌಡರಾಜ ಹೇಳೋ ಮಾತಿಗೆ ಬೆಲೆ ಕೊಟ್ಟು ಗೌಡನ ಕಡೆ ಬಿಟ್ಟು ನಿನಗೂ ಕ್ಷಮ, ನನಗೂ ಕ್ಷಮ. ಇಲ್ಲಿಂದ ಈ ಭೂಲೋಕದಲ್ಲಿ ಮಾತ್ರ ಜನರಕ್ಷಣೆ ಬಿಟ್ಟು ಯಮಲೋಕದಲ್ಲಿ ಭೂತ ಪಿಶಾಚ ರಕ್ಷಣೆ ಮಾಡಬೇಕು. ಬಟ್ ಹಣಕ್ಕಾಗಿ ಏನ್ ಬೇಕಾದ್ರೆ ಮಾಡೋಣಲ್ಲ ಈ ಗರುಡರಾಜ. ನಾಳೆ ಬೆಳಗ್ಗೆ ಕರೆಕ್ಟ್ ಆಗಿ 9 ಗಂಟೆಗೆ ನಿನ್ನ ಗಾಢವಾದ ದೇಹವನ್ನು ಉಳಿಸಿಕೊಂಡು ನಿನ್ನ ರುಂಡವನ್ನು ಯಮನ ಪಾದಕ್ಕೆ ಕಸಿದ್ರೆ ನನ್ನ ಹೆಸರು ಕಿರಾತಕ ಕುಲದಲ್ಲಿ ಜನಿಸಿದ ಗರುಡರಾಜನೇ.